ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ನೀವು ಲಾಸ್ಟ್ ವಿಡಿಯೋ ನೋಡಿದ್ರಿ, ಶೃಂಗೇರಿ ಹೋಗಿ ಬಂದಿದ್ವಿ, ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಇವತ್ತು ಅಮ್ಮರು ಹೇಳಿದ್ನಲ್ವ ನಾನು, ಅಮ್ಮರು ಇಲ್ಲಿಂದ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ, ಇನ್ನು ಊರಲ್ಲಿ ಮನೆ ಆಗಿದೆ ಅಂತ ಹೇಳಿ ಇವತ್ತು ಮನೆ ಖಾಲಿ ಮಾಡ್ತಾ ಇದ್ದಾರೆ. ನಮ್ಮ ಗಾಡೀಲೇ ಅವ್ರದ್ದು ಸಾಮಾನೆಲ್ಲ ಹಾಕ್ಕೊಂಡು ಹೋಗೋದು, ಹಂಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಎಲ್ಲ ಗಾಡಿ ಲೋಡ್ ಮಾಡಿ ಬಂದುಬಿಡೋದು ಸಾಮಾನು ಅಂತ ಹೇಳಿ. ಹೇಗಿರುತ್ತೆ ಏನು ಇವತ್ತಿನ ದಿನ ನೋಡೋಣ ಬನ್ನಿ. ಬೆಳಗಿನ ತಿಂಡಿ ಆಯಿತು, ಚಿತ್ರಾನ್ನ, ಅದ್ರ ಅದ್ರ ಜೊತೆಗೆ ಬೋಂಡ ಮಾಡಿದ್ವಿ. ಬೋಂಡ ಬಜೆ ಅಂತಾರಲ್ಲ ಆ ಥರದ್ದು ತಿಂದಿದ್ದಾಯಿತು. ಸೊ ಅಣ್ಣ ಬಂದಿದ್ದಾರೆ, ಹಾಗೆ ನಮ್ಮ ಅತ್ತೆ ಮಗ ಬಂದಿದ್ದಾರೆ, ಐಟಮ್ ಎಲ್ಲ ಇಡೋಕ್ಕೆ ಬೇಕಲ್ಲ ಅಂತ ಹೇಳಿ. ಇನ್ನು ಅಲ್ಲಿ ಹೋಗಿ ತೋರಿಸ್ತೀನಿ ಬರ್ರಿ ಹೆಂಗೆಲ್ಲ ಇರ್ತತೆ, ಏ ಎಷ್ಟೆಲ್ಲ ಮಜಾ ಮಾಡ್ಕೊಂಡು ಕೆಲಸ ಮಾಡ್ತೀವಿ ಅಂತ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವಾಗ ಸ್ನೇಹಿತರೆ ನಾವು ಅಮ್ಮನ ಮನೆ ಹತ್ರ ಬಂದ್ವಿ. ನಮ್ಮ ಗಾಡಿನ ತಗೊಂಬಂದ್ವಿ. ಈ ಗಾಡಿಗೆ ಮನೆ ಐಟಮ್ ಎಲ್ಲ ಲೋಡ್ ಮಾಡೋದು ಅಂತ ಹೇಳಿ ಗಾಡಿನ ತಂದು ನಿಲ್ಲಿಸ್ತಾ ಇದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯಿಂದ ಏನು ತುಂಬ ದೂರ ಇರಲಿಲ್ಲ ಅವ್ರ ಮನೆ, ಒಂದು ಐದು ನಿ ಐದು ನಿಮಿಷ ಅಷ್ಟೇ ಇತ್ತು. ಐದು ನಿಮಿಷನೂ ಆಗ್ತಿರಲಿಲ್ಲ, ಹತ್ರನೇ ಇತ್ತು. ಇನ್ನು ಇಲ್ಲಿ ಅಣ್ಣ ಮತ್ತು ಇವರು ನಮ್ಮ ಅತ್ತೆ ಮಗ ಇವನು ಎಲ್ಲ ನಿಂತಿದ್ದಾರೆ. ಇಲ್ಲೆಲ್ಲ ಐಟಮ್ ಎಲ್ಲ ನೋಡ್ತಾ ಇದ್ದಾರೆ, ಅದು ಫಸ್ಟ್ ಇಡೋದು ಏನು ಅಂತ ಎಲ್ಲ. ತುಂಬ ಅಂತ ಏನು ಐಟಮ್ಗಳಿಲ್ಲ ಸ್ನೇಹಿತರೆ, ಆದಷ್ಟು ಸ್ವಲ್ಪನೇ ಇಟ್ಕೊಂಡಿದ್ರು. ಇದು ಕೂಡ ಮನೆ ಸ್ವಲ್ಪ ಸಣ್ಣದಿತ್ತು, ಹಂಗಾಗಿ ಸ್ವಲ್ಪನೇ ಸಾಮಾನಿತ್ತು. ಇನ್ನು ಇದೆಲ್ಲ ಲೋಡ್ ಮಾಡಬೇಕು. ಇಲ್ಲಿ ನಮ್ಮ ಆಂಟಿ ಅವ್ರ ಮೊಮ್ಮಗ ಎಲ್ಲರೂ ಕೂಡ ಇದ್ದರು. ನಮ್ಮ ಪಾಪು ಆಟ ಆಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಇನ್ನು ಒಂದೊಂದೇ ಐಟಮ್ ತಗೊಂಡು ಹೋಗ್ಲಿಕ್ಕೆ ಶುರು ಮಾಡಿದರು. ನಾನು ಅಮ್ಮ ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ವಿ. ಇನ್ನು ಸ್ನೇಹಿತರೆ ಇವಾಗ ತೋರಿಸ್ತಾ ಇದ್ದೀವಲ್ಲ ಈ ಮನೆ, ಈ ಮನೇಲಿ ಫಸ್ಟು ನಾವಿದ್ವಿ, ಒಂದು ವರ್ಷ ಈ ಮನೇಲಿದ್ವಿ. ಅದಾದ ನಂತರ ನಾವು ಅಂಗಡಿ ಮಾಡೋದು ಅಂತ ಹೇಳಿ ಆ ಮನೆಗೆ ಶಿಫ್ಟ್ ಆಗಿದ್ದು. ಅದಾದಮೇಲೆ ಅಮ್ಮವರು ಇದೇ ಮನೆಗೆ ಬಂದಿದ್ದರು. ಈ ಮನೆ ಅಂದರೆ ನಮಗೆ ತುಂಬಾ ಅಟ್ಯಾಚ್ಮೆಂಟು. ಏನೋ ಒಂಥರ ಈ ಸಣ್ಣಕ್ಕಿದೆ ಮನೆ, ಚೆನ್ನಾಗಾಗುತ್ತೆ. ಒಳ್ಳೆ ಪುಟ್ಟ ಮನೆ, ಕ್ಲೀನ್ ಮಾಡೋಕ್ಕೂ ಬೇಗ ಬೇಗ. ಆಮೇಲೆ ಹೊರಗೆ ಜಾಗ ತುಂಬ ಇದೆ, ಆರಾಮಾಗಿರ್ಬೋದು. ಹಾಗಾಗಿ ಈ ಮನೆ ತುಂಬಾ ಸ್ಪೆಷಲ್ ನನಗೆ. ನಾನು ಮದುವೆ ಆಗಿ ಕೊಪ್ಪಕ್ಕೆ ಫಸ್ಟು ಬಂದಾಗ ಮೊದಲಿಗೆ ಈ ಮನೆಗೆ ಬಂದಿದ್ದು ನಾವು. ಹಂಗಾಗಿ ನನಗೆ ಈ ಮನೆ ಅಂದರೆ ಏನೋ ಒಂಥರ ಅಟ್ಯಾಚ್ಮೆಂಟು. ಇನ್ನು ಇದು ಮುಂಚೆ ಎಲ್ಲ ಅಂದರೆ ಈ ಅಮ್ಮಾರು ಇರದೇ ಇದ್ರೂ ನಾವು ಈ ಇದಕ್ಕೆ ಹೋದರೆ ನಮ್ಮ ಮನೆ ನಮ್ಮದು ಇದೆಲ್ಲ ಅಂತ ಅನಿಸ್ತಿತ್ತು. ಇನ್ನು ನಮ್ಮದಲ್ಲ ಬಿಟ್ಟು ಹೋದ್ಮೇಲೆ ಮತ್ತೆ ಆ ಅಷ್ಟೊಂದು ಏನೋ ಒಂದು ಇದರಲ್ಲಿ ಆ ಜಾಗಕ್ಕೆ ಹೋಗೋಕ್ಕಾಗಲ್ಲ. ಸ್ವಲ್ಪ ಬೇಜಾರಾಗ್ತಾಯಿತ್ತು. ಯಾಕೆಂದರೆ ಅಮ್ಮ ಒಂಚೂರು ಏನಾದ್ರು ಇದಾದ ತಕ್ಷಣ ಅಮ್ಮ ಅಂತ ಅಲ್ಲೇ ಹೋಗ್ಬೋದಾಗಿತ್ತು. ಬೇಜಾರಾಯ್ತು ಅಂದರೆ ಅಥವಾ ಅಮ್ಮ ಎದ್ದು ಬಿದ್ದು ಅಲ್ಲೇ ಇರೋರು. ಇನ್ನು ಅವರು ಊರಲ್ಲಿರ್ತಾರೆ.
ಇನ್ನು ಬೇ ನೋಡಬೇಕು, ಹೋಗ್ಬೇಕು ಅಂದರೆ ಊರಿಗೇ ಹೋಗಬೇಕು, ಹಂಗಾಗತ್ತೆ. ಹಾಗೆ ಹಂಗಾಗಿ ಒಂದು ಸ್ವಲ್ಪ ಬೇಜಾರು. ಆದರೆ ಮನೆ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಊರಿಗೆ ಹೊರಟ್ರಲ್ಲ ಅನ್ನೋದೇ ಒಂದು ಖುಷಿ. ಇಲ್ಲಿ ನೋಡಿ ನಮ್ಮ ಪಾಪ ನಾನು ತರ್ತೀನಿ ಅಂತ ಹೇಳಿ ಒಬ್ಬೊಬ್ಬರು ಹಿಂದಿಂದೇನೆ ಓಡೋಗ್ತಾ ಇದ್ದಾನೆ. ಒಬ್ಬೊಬ್ಬರು ಒಂದೊಂದೇ ಐಟಮ್ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲೇನಂದರೆ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತೆ ಮಗ ಗಣೇಶ ಇಬ್ಬರು ಸೇರ್ಕೊಂಡು ಒಬ್ರ ಮೇಲೆ ಒಬ್ಬರು ಸಾರೊಡ್ಡಿ ಮಾಡ್ತಾಯಿದ್ರು. ಇದು ನೀನು ಒಯ್ಯಿ, ಇದು ನೀನು ಒಯ್ಯಿ ಹೆಂಕಂತ ಹಿಂಗೆಲ್ಲ ಕೀಟ್ಲೆ ಮಾಡ್ಕೊಂತ ತಗೊಂಡು ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು, ನಗ್ ನಗ್ತಾ ನಗ್ತಾನೆ ಇದ್ದೀವಿ, ಏನೇನೋ ನಡೀತಾನೆ ಇತ್ತಲ್ಲಿ. ಹಾಗಾಗಿ ಇನ್ನು ಈ ಬಾಕ್ಸ್ಗಳನ್ನೆಲ್ಲ ಚೀಲದಲ್ಲಿ ಹಾಕಿ ಕಟ್ಟಿಡೋಕೆ ಸರಿಯಾಗಿಲ್ಲ ಅಂತ ಹಂಗಂಗೆ ಇಟ್ಟಿದ್ರಮ್ಮ. ಅವನ್ನೆಲ್ಲ ಒಬ್ಬೊಬ್ಬ ಒಬ್ಬೊಬ್ಬರೇ ತಗೊಂಡು ಹೋಗ್ತಾ ಇದ್ದೀವಿ. ಇನ್ನು ಸ್ನೇಹಿತರೆ, ಇನ್ನು ಆದಷ್ಟು ಬೇಗ ನಮ್ಮದು ಮನೆಯದು ಗೃಹ ಪ್ರವೇಶದ ವಿಡಿಯೋ ಬರುತ್ತೆ. ಇವಾಗ ಇವ್ರನ್ನ ಊರಿಗೆ ಬಿಟ್ಟು ಬರಬೇಕು. ನಾನು ಹೋಗೋದು ಬೇಡ, ಮನೇಲೇ ಇರೋಣ ಅಂದ್ಕೊಂಡೆ. ಲಾಸ್ಟ್ ಕೊನೆ ಮೂಮೆಂಟಿಗೆ ಇನ್ನೇನು ನಾನು ಇವ್ರ ಜೊತೆ ಹೋಗೋದು ಅಂತ ಹೇಳಿ ಆಯಿತು. ಇನ್ನು ಇದನ್ನು ಮನೇದು ಇದೆಲ್ಲ ಮುಗಿಸಿ ನಾವು ಒಂದು ಫಂಕ್ಷನಿಗೆ ಬೇರೆ ಹೋಗೋಕ್ಕಿದೆ, ಅದಕ್ಕೆ ರೆಡಿ ಆಗಬೇಕು. ತಿಂಡಿ ತಿಂದರೆ ಇಲ್ಲಿ ಬಂದ್ವಿ, ಬಿಸಿಲಾಗ್ಬಿಡುತ್ತೆ ಅಂತ ಹೇಳಿ ಲೋಡ್ ಮಾಡಲಿಕ್ಕೆ. ಇನ್ನು ಸ್ನೇಹಿತರೆ, ಗಾಡಿ ಲೋಡ್ ಮಾಡಿದ್ದೆಲ್ಲ ಆಯಿತು. ಮನೆಗೆ ಬಂದು ನಾನು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಪಾಪು ಕೂಡ ರೆಡಿಯಾಗಿದ್ದಾನೆ. ನಮ್ಮನೆಯವರು ನಾನು ಇಲ್ಲೇ ಒಂದು ಫಂಕ್ಷನ್ ಇತ್ತು ಕೊಪ್ಪದಲ್ಲಿ, ಹೋಗಲೇಬೇಕಾಗಿತ್ತು, ನಾವು ಹೊರಟಿದ್ದೀವಿ. ನಾವು ಹೋಗಿ ಬರೋದ್ರೊಳಗೆ ಅಮ್ಮರು ಎಲ್ಲ ಕೂಡ ಅವರು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿರ್ತಾರೆ. ಅದಾದಮೇಲೆ ಊರಿಗೆ ಹೋಗೋದು ಅಂತ ಹೇಳಿ.
ನಮ್ಮ ಪಾಪುಗೆ ಇವತ್ತು ಹೊಸ ಡ್ರೆಸ್ ಹಾಕಿದ್ದೀನಿ. ಅಂದರೆ ಹೊಸದು, ನಾನು ಶಿವಮೊಗ್ಗ ಹೋದಾಗ ವಿಶಾಲ್ ಮಾರ್ಟಲ್ಲಿ ತಂದಿದ್ದದು. ಅದು ಬಟ್ಟೆ ತಂದಿದ್ದು ವಿಡಿಯೋ ಮಾಡೋದೇ ಮರ್ತೋದೆ. ಅವಾಗ ಸುಮಾರು ಬಟ್ಟೆ ತಂದಿದ್ವಿ ನಾವು ಇವನಿಗೆ ಅಂತ. ಚೆನ್ನಾಗಿ ಸಿಗುತ್ತೆ ಶಿವಮೊಗ್ಗದಲ್ಲಿ, ವಿಶಾಲ್ ಮಾರ್ಟಲ್ಲಿ ಚೆನ್ನಾಗಿ ಬಟ್ಟೆ ಸಿಗುತ್ತೆ. ಇನ್ನು ಈ ಪಾಪು ಕೂಡ ನಾನು ವಿಡಿಯೋ ಮಾಡಿ ನಾನು ಬರ್ತೀನಿ ಅಂತ ಬಂದು ಕೂತ. ಅಲ್ಲಿಂದ ಫಂಕ್ಷನ್ನಿಗೆಲ್ಲ ಹೋಗಿ ಬಂದು ನೋಡಿ ಸ್ನೇಹಿತರೆ, ಗಾಡೀಲಿ ಕೂತಿದ್ದೀವಿ. ನಾನು, ಅಮ್ಮ, ಆಂಟಿ ಹಿಂದೆ ಕೂತಿದ್ದೀವಿ. ಫುಲ್ ಮುಂದೆ ಗಾಡಿ ಒಳಗೆಲ್ಲ ಸಾಮಾನು ಇಟ್ಟು ಈ ಕಡೆ ಲಾಸ್ಟಿಗೆ ಕೂತಿದ್ದೀವಿ. ಏನು ಮಾಡೋದು, ಹಾಗೆ ಅಲ್ವಾ ಜೀವನ, ಹೆಂಗೆ ಹೆಂಗೆ ಬರುತ್ತೋ ಹಂಗೆ ಹಂಗೆ ಹೋಗ್ಬೇಕು. ನಾವು ಯಾವಾಗೂ ಮುಂದೆ ಕೂರ್ತೀವಿ, ಕಾರಲ್ಲೇ ಹೋಗ್ತೀವಿ, ಬೈಕಲ್ಲೇ ಬಸ್ಸಲ್ಲೇ ಹೋಗ್ತೀವಿ. ಹೀಗೆಲ್ಲ ಹಠ ಮಾಡಿದರೆ, ಅಂದರೆ ಹಂಗೆಲ್ಲ ಮಾಡಿದರೆ ಆಗಲ್ಲ. ಹೇಗೆ ಬರುತ್ತೋ ಹಾಗೆ ಹೋಗ್ತಾ ಇರ್ಬೇಕಲ್ವ. ಚೆನ್ನಾಗಿತ್ತು ಈ ಈ ಬಾರಿ ಈ ಥರ ಹೋಗಿದ್ದು. ಹೋಗಿದ್ದೀವಿ ಸುಮಾರು ಸರಿ ಹಿಂದೆ ಕೂತು, ಬಟ್ ಇಷ್ಟು ಈ ಕಡೆ ತುದಿ ಕೂರ್ತಿರ್ಲಿಲ್ಲ, ಒಳಗೆ ಕೂರ್ತಿದ್ವಿ. ಈ ಬಾರಿ ಲಾಸ್ಟಿಗೆ ತುದಿ ಕೂತಿದ್ವಿ, ಏನೋ ಒಂಥರ ಚೆನ್ನಾಗಿತ್ತು. ಇನ್ನೇನು ನಾವು ಶಿವಮೊಗ್ಗ ದಾಟಿ ಹೋಗ್ತಾ ಇದೀವಿ ಸ್ನೇಹಿತರೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ವಾತಾವರಣ ಅಂತೇಳಿ ಇದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಆಕಾಶ ಎಲ್ಲ ಚೆಂದ ಕಾಣಿಸ್ತಾ ಇತ್ತು. ಅಲ್ಲಿ ಮಳೆ ಬಂದು ಬಿಟ್ಟಿತ್ತಾಗಷ್ಟೇ, ಹಂಗಾಗಿ ವಾತಾವರಣ ಚೆನ್ನಾಗಿತ್ತು. ಆ ಥರ ಹಿಂದೆ ಕೂತು ಬಂದು ಅಮ್ಮರ ಮನೆಗೆ ಸಾಮಾನೆಲ್ಲ ಅನ್ಲೋಡ್ ಮಾಡೋದು, ಇದೊಂಥರ ನೆನಪು ನಮ್ಮ ಜೀವನದಲ್ಲಿ. ಅದೇನೋ ಗಾಡಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ, ಇಳಿಸ್ತಾರೆ, ಈಗ ಶಿಫ್ಟ್ ಆಗ್ತದೆ ಮನೆ. ಅದಕ್ಕಿಂತ ಇದು ನಾವು ಈ ಥರ ಏನಾದರೂ ಒಂದು ಈ ಥರ ಸ್ಪೆಷಲ್ಲಾಗಿದ್ದರೆ ನೆನ್ಪು ಉಳಿಯುತ್ತಲ್ವ. ಹಾಗೆ ಬಸ್ಸಿಗೆ ಹೋಗಿದ್ದರೆ ಅಲ್ಲಿಂದ ನನಗೆ, ಅಮ್ಮಂಗೆ, ಆಂಟಿಗೆ ಮೂವರಿಂದ ಒಂದು ಐನೂರು ರೂಪಾಯಿನಾದರೂ ಬೀಳ್ತಿತ್ತು ಖರ್ಚು. ಈಗ ಇದ್ರಲ್ಲಿ ಹೋಗೋದ್ರಿಂದ ಫ್ರೀನೂ ಆಯ್ತು, ಇದೊಂಥರ ಹೊಸ ಎಕ್ಸ್ಪೀರಿಯೆನ್ಸು ಸಿಕ್ತು ಆ ಥರ. ನಾವು ಮಿಡ್ಲ್ ಕ್ಲಾಸ್ ಜನ ಅಂದರೆ ಹಾಗೆ ಅಲ್ವಾ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕಲೇಬೇಕು. ಐನೂರು ರೂಪಾಯಿ ಅಂದರೆ ನಮಗೆ ಅಷ್ಟು ಸುಲಭದ ಮಾತಲ್ವಲ್ಲ. ಹಾಗಾಗಿ ಪಾಪು ಮುಂದೆ ಕೂತಿದ್ದಾನೆ ನಮ್ಮ ಮನೆಯವ್ರ ಜೊತೆಗೆ, ಅವನದೇನು ರಗಳೆ ಇಲ್ಲ, ನಮ್ಮ ಅಣ್ಣ ಇರೋದ್ರಿಂದ ಮುಂದೆ ಕೂತಿದ್ದಾನೆ. ಇನ್ನು ಅಣ್ಣ ಮತ್ತು ನಮ್ಮ ಅತ್ತೆ ಮಗ ಹಿಂದೆ ಕೂತು ನಮ್ಮ ಮುಂದೆ ಕೂರಕ್ಕೆ ಹೇಳಿದರು. ಅಲ್ಲಿ ಇಬ್ರಿಗೆ ಅಷ್ಟೇ ಜಾಗ ಆಗೋದು, ಇನ್ನು ಯಾರಾದರೂ ಒಬ್ಬರು ಇಲ್ಲೇ ಕೂರಬೇಕಾಗಿತ್ತು. ಹಾಗಾಗಿ ಯಾಕೆ ಎಲ್ಲರೂ ಒಟ್ಟು ಇಲ್ಲಿ ನಾವೇ ಕೂರ್ತ್ ಕೂತ್ಬಿಡ್ತೀವಿ, ನೀವೇ ಮುಂದೆ ಕೂರ್ರಿ ಅಂತ ಹೇಳಿದ್ದಾಯಿತು. ಹಾಗಾಗಿ ಹಿಂದೆ ಕೂತ್ವಿ. ಚೆನ್ನಾಗಿತ್ತು ಈ ಥರ ಕೂತ್ಕೊಂಡು ಹೋಗಿದ್ದು. ಫಸ್ಟಿಗೆ ಒಂದು ಸ್ವಲ್ಪ ದೂರ ಭಯ ಭಯ ಅನಿಸ್ತಿತ್ತು, ಆಮೇಲೆ ಅಡ್ಜಸ್ಟ್ ಆಯಿತು, ಗೊತ್ತಾಯಿತು, ಓ ಕೂರ್ಬೋದು ಗಟ್ಟಿ ಇದೆ ಅಂತ ಹೇಳಿ. ಇಲ್ಲಿ ನೋಡಿ ಈ ಥರ ಕೂತ್ಕೊಂಡು ಹೋಗಿದ್ದು. ನಾನು ಲಾಸ್ಟಿಗೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನಾವು ಯಾವ ಥರ ಕಾಣಿಸ್ತಾ ಇತ್ತು ಅಂತ ಹೇಳಿ. ನಾನು ನೋಡ್ತಾ ಇದ್ದೆ ಈ ಗುಜರಿ ಸಾಮಾನು ತುಂಬೋರು, ಹಾಸಿಗೆ ಮಾರೋರು ಎಲ್ಲ ಈ ಥರ ಕುತ್ಕೊಂಬರೋರೆಲ್ಲ, ಅವ್ರು ಯಾವ ಧೈರ್ಯದ ಮೇಲೆ ಕೂರ್ತಾರೆ ಅಂತ ಹೇಳ್ತಾ ಅನ್ನಿಸ್ತಾ ಇತ್ತು. ನಾವು ಕುತ್ಕೊಂಬರುವಾಗ ಗೊತ್ತಾಯಿತು ನಮಗೂ ಅದೊಂದು ಅನುಭವ ಸಿಕ್ತು. ಅದಾದ ನಂತರ ಇನ್ನೇನು ನಮ್ಮೂರು ಹತ್ತತ್ರ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಗುಡ್ಡ ಅದೆಲ್ಲ ಎಷ್ಟು ಹಸ್ರಾಗಿ ಕಾಣಿಸ್ತಾ ಇದೆ ಮಳೆ ಬಂದು ಬಿಟ್ಟಿರೋತ್ತಿಗೆ. ಆಮೇಲೆ ಹೊಲನೆಲ್ಲ ಬಿತ್ತನೆ ಮಾಡಿದ್ದಾರೆ. ಈ ಕಡೆ ಎಲ್ಲ ಮೆಕ್ಕೆಜೋಳ, ಹಾಗೆ ಶೇಂಗಾ, ಮತ್ತು ಈರುಳ್ಳಿ ಇಂಥದ್ದೆಲ್ಲ ಬಿತ್ತನೆ ಮಾಡಿದ್ದಾರೆ ಇವಾಗ. ಇಲ್ಲೆಲ್ಲ ಮೆಕ್ಕೆಜೋಳ ಬಿತ್ತಿದ್ದಾರೆ ನೋಡ್ಬೋದು ನೀವು. ಚೆನ್ನಾಗಿ ಕಾಣಿಸ್ತಾ ಇದ್ದು ಹೊಲ ಅದೆಲ್ಲ ನೋಡಲಿಕ್ಕೆ. ಸಂಜೆ ಅಲ್ಲೇ ನಾವು ಒಂದು ಆರು ಆರೂವರೆ ಆಗಿತ್ತು ನಾವು ನಮ್ಮೂರು ಹೋಗಿ ತಲುಪಿದಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ವಾತಾವರಣ. ಇನ್ನು ಸ್ನೇಹಿತರೆ, ಇಲ್ಲಿ ಮ ಊರಲ್ಲಿ ಅಮ್ಮರ ಮನೆ ಫುಲ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ತುಂಬ ದಿನ ಏನು ಉಳಿದಿಲ್ಲ ಗೃಹ ಪ್ರವೇಶ. ಇನ್ನು ದಿನ ಅಂತ ಬೆರಳೆಣಿಕೆ ದಿನಗಳಷ್ಟು ಉಳಿದಿದೆ ಅಷ್ಟೇ. ಆದಷ್ಟು ಬೇಗ ಅದರದ್ದು ಎಲ್ಲ ವೀಡಿಯೋ ಬರುತ್ತೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೀಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ವೀಡಿಯೋ ಮಾಡಿರ್ತೀನಿ, ಬಟ್ ಎಡಿಟ್ ಮಾಡೋಕ್ಕೂ ಹಾಕೋಕ್ಕೇ ಸ್ವಲ್ಪ ಟೈಮ್ ಆಗ್ತಾಯಿದೆ. ಹಾಗಾಗಿ ಪಾಪು ಒಂದಿಷ್ಟು ಹಠ ಮಾಡ್ತಾ ಇದ್ದಾನೆ ಒಂದು ಸ್ವಲ್ಪ. ಅವನು ಯಾಕೋ ಬರ್ತಾ ಬರ್ತಾ ದೊಡ್ಡನಾದಂಗೆ ಹಠ ಜಾಸ್ತಿ ಆಗ್ತಾಯಿದೆ. ಹಾಗೆ ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋದು ಒಂದಿನ ಎರಡು ದಿನ ಮಿಸ್ ಆಗ್ತಾಯಿದೆ ಸ್ನೇಹಿತರೆ. ಪ್ಲೀಸ್ ವೀಡಿಯೋನ ನೋಡಿ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಬೇಡ್ರಿ ಸ್ನೇಹಿತರೆ. ನೀವು ಸ್ಕಿಪ್ ಮಾಡಿ ನೋಡಿದರೆ ಏನೂ ಉಪಯೋಗ ಇರಲ್ಲ. ನಾವು ನಡುವೆ ಮಧ್ಯನೇ ಏನಾದರೂ ಒಂದು ಹೇಳಿರ್ತೀವಿ, ಮಾತಾಡಿರ್ತೀವಿ, ಆ ಪಾಯಿಂಟ್ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇಲ್ಲಿ ನೋಡಿ ಬಿತ್ತನೆ ಮಾಡಿ ಸ್ವಲ್ಪ ಮೊಳಕೆ ಒಡೆದು ಬೆಳೀತಾ ಇದೆ ಮೆಕ್ಕೆಜೋಳ. ಅದೆಲ್ಲನ ಮೆಕ್ಕೆಜೋಳ ಇರ್ಬೋದು, ಮೆಕ್ಕೆಜೋಳ ಎಷ್ಟು ಚಂದ ಕಾಣಿಸ್ತಾ ಇದೆ. ಅದಾದಮೇಲೆ ಶೇಂಗಾ ಇದೆಲ್ಲ ಹಾಕಿ, ಇದು ಶೇಂಗಾ ಇವಾಗ ಕಾಣಿಸ್ತಾ ಇರೋದು, ಚಂದ ಕಾಣಿಸ್ತಾ ಇತ್ತು ನೋಡೋಕೆ ಮತ್ತು ಹಸ್ರಿಗೆ. ಅದಾದ ನಂತರ ನಮ್ಮೂರಿಗೆ ಬಂದು ತಲುಪಿದೀವಿ ನೋಡ್ರಿ ಸ್ನೇಹಿತರೆ. ಇನ್ನು ಮನೆ ಹತ್ರ ಹೋಗಿ ಗಾಡಿ ಎಲ್ಲ ಅನ್ಲೋಡ್ ಮಾಡಿ ಹೊರಡೋದು. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ತುಂಬಾ ಮೋಟಿವೇಶನ್ ಸಿಗುತ್ತೆ ನನಗೆ. ಇನ್ನು ನಾವು ಮನೆ ಹತ್ರ ಬಂದ್ವಿ ನೋಡಿ. ನಾನು ಕೊಪ್ಪದಿಂದನೂ ಇಲ್ಲಿ ತನಕ ಒಂದು ನೂರ ಹತ್ತು ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಅಂದ್ಕೊಳ್ತೀನಿ. ಅಲ್ಲಿಂದ ಇದೇ ಥರನೇ ಕುತ್ಕೊಂಬಂದಿದ್ದು ನಾವು. ಇನ್ನು ಮನೆ ಹತ್ರ ಬಂದ್ವಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.